Prajadhwani ಇದು ಪ್ರಜೆಗಳ ನಂಬಿಕೆಯ ಧ್ವನಿ. ಹೆಸರು ಬೆಳೆದ ರೈತರಿಗೆ ಅನುಕೂಲ ಆಗುವ ದೃಷ್ಟಿಯಿಂದ ಬೆಂಬಲ ಬೆಲೆ ಖರೀದಿ ಕೇಂದ್ರ ಆರಂಭಿಸಬೇಕೆಂದು ಒತ್ತಾಯಿಸಿ ಶುಕ್ರವಾರ ಲಕ್ಷ್ಮೇಶ್ವರದಲ್ಲಿ ಭಾರತೀಯ ಕಿಸಾನ್ ಸಂಘದ ಲಕ್ಷ್ಮೇಶ್ವರ ತಾಲೂಕು ಘಟಕದ ಸದಸ್ಯರು ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಂಘದ ಮಾಜಿ ಅಧ್ಯಕ್ಷ ಟಾಕಪ್ಪ ಸಾತ್ಪುತೆ, ಸಂಘದ ತಾಲೂಕು ಘಟಕದ ಅಧ್ಯಕ್ಷ ಮಾಲ್ತೇಶ್ ಪಾಟೀಲ, ಶಿಗ್ಲಿಯ ರೈತ ಆದೇಶ್ ಹುಲಗೂರ ಮಾತನಾಡಿದರು. ರೈತರಾದ ಶಿವಲಿಂಗಪ್ಪ ಕಟಗಿ, ಎಸ್.ವಿ. ರೊಳ್ಳಿ, ಅಜಯಗೌಡ ಕರಿಗೌಡ್ರ, ವಸಂತಗೌಡ ಪಾಟೀಲ, ಚಂದ್ರಗೌಡ ಕರಿಗೌಡ್ರ, ನೀಲನಗೌಡ ಪಾಟೀಲ, ಪರಮೇಶ್ ಹುಲಕೋಟಿ, ಅರುಣ್ ಬೆಳಗಲಿ, ಸುಖದೇವ್ ಗಿಳಿಗೇರ, ಆನಂದ ಕತ್ತೆಬೆನ್ನೂರು, ಬಸವರಾಜ ಅಂಗಡಿ ಸೇರಿದಂತೆ ಮತ್ತಿತರರು ಇದ್ದರು. ವರದಿ ನಾಗರಾಜ್ ಹೆಣಗಿ, Prajadhwani, Lakshmeshwar.
ಕೆಲವೊಂದು ಭಾಗಗಳಲ್ಲಿ ಮಳೆಯ ಕೊರತೆಯಿಂದಾಗಿ ರೈತ ಬಾಂಧವರು ಸಂಕಷ್ಟದಲ್ಲಿದ್ದಾರೆ. ಹಾಗೂ ಈಗ ತುರ್ತಾಗಿ ಬಂದಂಥ ಬೆಳೆ ಆದಂಥ ಹೆಸರು ಬೆಳೆ, ಈ ಒಂದು ಬೆಳೆಗೆ ಕೆಲವೊಂದಿಷ್ಟು ಭಾಗಗಳಲ್ಲಿ ಅತಿಯಾದ ಮಳೆಯಿಂದಾಗಿ ಮೊಳಕೆ ಹೊಡೆದು ಬಹಳ ಒಂದು ಉತ್ತಮ ದರ್ಜೆ ಬಂದಿಲ್ಲ. ಆದರೂ ಕೂಡ ರೈತ ಬಾಂಧವರನ್ನ ಸರ್ಕಾರ ಕೈಗೆತ್ತಿಕೊಳ್ಬೇಕು ಅಂತಂದು ಹೇಳ್ತಾ, ಅವರು ಭಾಷಣದಲ್ಲಿ ರಾಜಕಾರಣಿಗಳು ಹೇಳ್ತಾರ, ರೈತರು ದೇಶದ ಬೆನ್ನೆಲುಬು ಅಂತಂದು. ಆದ್ರೆ ಕಾರ್ಯರೂಪಕ್ಕೆ ಬರೋದು ಬಹಳ ಅತಿಯಾದ ದುರದೃಷ್ಟಕರವಾದ ವಿಷಯ. ಆದ್ದರಿಂದ ರೈತರ ಕೆಲವೊಬ್ರು ಹೇಳ್ತಾರೆ, ರೈತರ ಆದಾಯವನ್ನ ದ್ವಿಗುಣಗೊಳಿಸ್ತೀವಿ, ಆ ರೀತಿ ಮಾಡ್ತೀವಿ, ಈ ರೀತಿ ಮಾಡ್ತೀವಿ ಅಂತ ಕೇವಲ ಬರೀ ಭಾಷಣಗಳಲ್ಲಿ ಹೇಳ್ತಾರ. ಆದರೆ ಕಾರ್ಯರೀತಿಗೆ ಬರೋದು ಬಹಳ ಕಠಿಣ. ಈ ಸದ್ಯ ನಮ್ಮ ರೈತ ಬಾಂಧವರು ಬೆಳೆದಂಥ ಹೆಸರು ಬೆಳೆ 50ರಿಂದ 60-70% ಆಲ್ರೆಡಿ ಕಟಾವಾಗೈತಿ. ಆದರೆ ಸರ್ಕಾರ ಇದುವರೆಗೂ ಖರೀದಿ ಕೇಂದ್ರ ಪ್ರಾರಂಭ ಮಾಡಿಲ್ಲ.